ಕುಮಾರಣ್ಣ ಹಾಗೆ JDS ಬಿಜೆಪಿ ನಾಯಕರಿಗೆ ಟಾರ್ಗೆಟ್ ಆಗೋಕೆ ಇಲ್ಲಿದೆ 5 ಕಾರಣಗಳು. ಪ್ರತಿಪಕ್ಷ ನಾಯಕ ಹಾಗೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮನೆ ಧವಳಗಿರಿ ಮುಂದೆ ಗುರುವಾರ ಯುವ Congress ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಆದ್ರೆ ಬಿಜೆಪಿ ನಾಯಕರು Congress ಪಕ್ಷವನ್ನ ಬಿಟ್ಟು ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೇ ತಿಂಗಳಲ್ಲಿ Congress-JDS ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಬಿಜೆಪಿಯ ಟಾರ್ಗೆಟ್ H D Kumaraswamy. Siddaramaiah, K J George ಸೇರಿದಂತೆ Congress ನಾಯಕರ ವಿಚಾರದಲ್ಲಿ ಬಿಜೆಪಿ ಮೆತ್ತಗಾಗಿದ್ಯಾ? ಸಮ್ಮಿಶ್ರ ಸರ್ಕಾರದಲ್ಲಿ ಡಾಕ್ಟರ್ G Parameshwar ಅವರು ಉಪಮುಖ್ಯಮಂತ್ರಿಯಾಗಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಮುಖ್ಯಮಂತ್ರಿ ಕುಮಾರಸ್ವಾಮಿ, ಮಾಜಿ ಪ್ರಧಾನಿ H D Deve Gowda, JDS ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. Karnataka ದ ರಾಜಕಾರಣದಲ್ಲಿ ಲಿಂಗಾಯತ ಮತ್ತೆ ಒಕ್ಕಲಿಗ ಎರಡು ಪ್ರಮುಖ ಸಮುದಾಯಗಳು ಇವೆ. ಒಕ್ಕಲಿಗ ಕೈಗೆ ಅಧಿಕಾರ ಸಿಕ್ಕದ ಮೇಲೆ ಲಿಂಗಾಯತರು ವಾಗ್ದಾಳಿ ಶುರು ಮಾಡಿದ್ರ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಇನ್ನು ಇದೀಗ JDS ಮತ್ತೆ ಕುಮಾರಸ್ವಾಮಿ ಬಿಜೆಪಿಗೆ ಟಾರ್ಗೆಟ್ ಆಗಿದ್ದು ಯಾಕೆ ಅನ್ನೋದು ಇಲ್ಲಿದೆ ನೋಡಿ ಆ ಕಾರಣಗಳು. ಮೊಟ್ಟ ಮೊದಲನೇದಂದ್ರೆ Congress ಜೊತೆ ಕೈ ಜೋಡಿಸಿದ್ದು. 2018ರ ವಿಧಾನಸಭೆ ಚುನಾವಣೆಯಾದ್ಮೇಲೆ ರಾಜ್ಯದಲ್ಲಿ Congress-JDS ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಆವತ್ತಿನಿಂದಾನು ಪ್ರತಿಪಕ್ಷ ಬಿಜೆಪಿ Congress ಬಿಟ್ಟು JDS ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಅಸಮಾಧಾನಗೊಂಡಿದೆ. Congress ಜೆಡಿಎಸ್ಗೆ ಸರ್ಕಾರ ರಚನೆ ಮಾಡೋಕೆ ಬೆಂಬಲ ಕೊಡ್ತು. 37 ಸೀಟ್ ಗೆದ್ದ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತು. ಈ ಬೆಳವಣಿಗೆ ಆದ್ಮೇಲೆ ಬಿಜೆಪಿ ನಾಯಕರು ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಒಕ್ಕಲಿಗ ಲಿಂಗಾಯತ ಪ್ರಾಬಲ್ಯ. Karnataka ರಾಜಕಾರಣದಲ್ಲಿ ಒಕ್ಕಲಿಗ ಲಿಂಗಾಯತ ಸಮುದಾಯಗಳು ಪ್ರಬಲವಾಗಿದೆ. 2013ರ ಚುನಾವಣೆ ಆದ್ಮೇಲೆ ಕುರುಬ ಸಮುದಾಯಕ್ಕೆ ಸೇರಿದ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ರು. 2018ರ ಚುನಾವಣೆ ಆದ್ಮೇಲೆ ಒಕ್ಕಲಿಗ ಸಮುದಾಯದ ಎಚ್ ಡಿ ಕುಮಾರಸ್ವಾಮಿ ಅಧಿಕಾರ ಪಡೆದಿದ್ದಾರೆ. ಆದ್ರಿಂದ ರಾಜ್ಯದ ಪ್ರಭಾವಿ ಸಮುದಾಯಕ್ಕೆ ಅಧಿಕಾರ ಕೈತಪ್ಪಿದೆ. ಇದರಿಂದಾಗಿ ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಮೂರನೇದಾಗಿ Congress ನಲ್ಲಿ ತಕ್ಕ ಉತ್ತರ. Karnataka ದ ಸಮ್ಮಿಶ್ರ ಸರ್ಕಾರದಲ್ಲಿ Congress ಸಹ ಪಾಲುದಾರರು. ಆದ್ರೆ BJP Siddaramaiah, K J George, doctor G Parameshwar ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮಾಜಿ ಸಚಿವ Congress ನಾಯಕ ಎ ಮಂಜು ಅವರು ದೇವೇಗೌಡರ ಕುಟುಂಬದ ವಿರುದ್ಧ ಭೂ ದಾಖಲೆ ಬಿಡುಗಡೆ ಮಾಡಿದ್ರೆ ಅದನ್ನು ಕೂಡ ಪ್ರಮುಖ ವಿಚಾರವಾಗಿ ಮಾಡಿಕೊಂಡು ಬಿಜೆಪಿ ವಾಗ್ದಾಳಿ ನಡೆಸ್ತಾ ಇದೆ. ರಾಷ್ಟ್ರೀಯ ಪಕ್ಷ Congress ನಲ್ಲಿ ಹಲವಾರು ನಾಯಕರಿದ್ದಾರೆ. ಸ್ಥಳೀಯ ಮಟ್ಟದಿಂದ ರಾಷ್ಟ್ರ ಮಟ್ಟ ತನಕ ಎಲ್ಲರೂ ಬೆಂಬಲಕ್ಕೆ ನಿಲ್ತಾರೆ. ಆದ್ರೆ ಜೆಡಿಎಸ್ನಲ್ಲಿ ತಕ್ಕ ಉತ್ತರ ಕೊಡೋಕೆ ನಾಯಕರ ಸಂಖ್ಯೆ ಕಡಿಮೆ ಇದೆ. ಇದನ್ನೇ ಬಿಜೆಪಿ ಬಂಡವಾಳ ಮಾಡಿಕೊಂಡಿದೆ. ಇನ್ನು ನಾಲ್ಕನೇದಾಗಿ ಪ್ರಾಬಲ್ಯ ಮುರಿಯೋದು. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಬಿಜೆಪಿಗೆ ನೇರ ಎದುರಾಳಿಯಾಗಿರೋದು JDS. ಅದರಲ್ಲೂ 2018ರ ಚುನಾವಣೆ ಆದ್ಮೇಲೆ ಬಿಜೆಪಿಗೆ Congress ಮಾತ್ರ ಎದುರಾಳಿ ಅಲ್ಲ. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದ್ಮೇಲೆ JDS ಪ್ರಭಾವ ಇನ್ನಷ್ಟು ಹೆಚ್ಚಿದೆ. ಆದ್ರಿಂದ ಪಕ್ಷದ ಪ್ರಾಬಲ್ಯ ಕಡಿಮೆ ಮಾಡೋಕೆ ಪಕ್ಷವನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ಕೊನೆಯದಾಗಿ ಐದನೇ ಕಾರಣ ಅಂದ್ರೆ ಸಮ್ಮಿಶ್ರ ಸರ್ಕಾರದ ನೆನಪು. ಬಿಜೆಪಿ ಮತ್ತೆ JDS ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. ಆಗ JDS ಅಧಿಕಾರ ಹಸ್ತಾಂತರ ಮಾಡ್ಲಿಲ್ಲ ಅನ್ನೋ ಹಿಂದಿನ ದ್ವೇಷ ಬಿಜೆಪಿ ನಾಯಕರಲ್ಲಿ ಇನ್ನೂ ಇದೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಬಿಜೆಪಿ ಇನ್ನೂ JDS ಪಕ್ಷವನ್ನ ಟಾರ್ಗೆಟ್ ಮಾಡ್ತಿದೆ.